ಬಂಗ್ರಕೂಳೂರು ಗೋಲ್ಡ್ ಫಿಂಚ್ ಸಿಟಿಯಲ್ಲಿ Mangalore ಕಂಬಳ ಸಮಿತಿ ವತಿಯಿಂದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರ ಸಾರಥ್ಯದಲ್ಲಿ ಹೊನಲು ಬೆಳಕಿನ 7ನೇ ವರ್ಷದ ರಾಮಲಕ್ಷ್ಮಣ ಜೋಡುಕರೆ ಕಂಬಳ ಬಹುಮಾನ ವಿತರಣೆ ಸಮಾರಂಭ ರವಿವಾರ ನಡೆಯಿತು. ಬರೋಬ್ಬರಿ 32 ಗಂಟೆಗಳ ಕಾಲ ನಡೆದ ಕಂಬಳದಲ್ಲಿ 170 ಜೊತೆ ಕೋಣಗಳು ಭಾಗವಹಿಸಿದ್ದವು. 2 ದಿನಗಳ ಕಾಲ ನಡೆದ ಕಂಬಳವನ್ನು ಲಕ್ಷಾಂತರ ಮಂದಿ ಕಂಬಳಾಭಿಮಾನಿಗಳು ವೀಕ್ಷಿಸಿದರು. ಹಗ್ಗದ ಹಿರಿಯ ವಿಭಾಗದಲ್ಲಿ ಬಂಬ್ರಾಣ ಬೈಲು ವಂದಿತ್ ಶೆಟ್ಟಿ 9.9 ಸೆಕೆಂಡುಗಳಲ್ಲಿ ಕೋಣಗಳನ್ನು ಓಡಿಸಿ ಕೂಟದ ದಾಖಲೆ ಮಾಡಿದ್ರು. ಕನೆಹಲಗೆ 8 ಜೊತೆ, ಹಗ್ಗ ಹಿರಿಯ 22, ಹಗ್ಗ ಕಿರಿಯ 26, ಅಡ್ಡಹಲಗೆ 4, ನೇಗಿಲು ಹಿರಿಯ 29, ನೇಗಿಲು ಕಿರಿಯ 81 ಜೋಡಿಗಳು ಭಾಗವಹಿಸಿದವು. ಕನೆಹಲಗೆಯಲ್ಲಿ ಬೋಳಾರದ ತ್ರಿಶಾಲ್ ಕೆ ಪೂಜಾರಿ ಅವರ ಕೋಣಗಳು ಪ್ರಥಮ ಸ್ಥಾನ ಪಡೆದಿದೆ. ಕೋಣ ಓಡಿಸಿದವರು ಬೈಂದೂರು ಮಹೇಶ್. ಕಾಂತಾವರ ಬೇಲಾಡಿ ಬಾವ ಅಶೋಕ್ ಶೆಟ್ಟಿ ಅವರ ಬಿ ಕೋಣ ದ್ವಿತೀಯ, ಓಡಿಸಿದವರು ತೆಕ್ಕಟ್ಟೆ ಸುಧೀರ್ ದೇವಾಡಿಗ. ಹಗ್ಗ ಹಿರಿಯದಲ್ಲಿ ನಂದಳಿಕೆ ಶ್ರೀಕಾಂತ ಭಟ್ ಅವರ ಕೋಣಗಳು ಪ್ರಥಮ, ಓಡಿಸಿದವರು ಬಂಬ್ರಾಣ ಬೈಲು ವಂದಿತ್ ಶೆಟ್ಟಿ. ನಂದಳಿಕೆ ಶ್ರೀಕಾಂತ ಭಟ್ ಸಿ ಕೋಣಗಳು ದ್ವಿತೀಯ, ಓಡಿಸಿದವರು ಕಾವೂರು ದೋಟ ಸುದರ್ಶನ್. ಹಗ್ಗ ಕಿರಿಯದಲ್ಲಿ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರಿಯವರ ಕೋಣಗಳು ಪ್ರಥಮ, ಓಡಿಸಿದವರು ಮಾಸ್ತಿಕಟ್ಟೆ ಸ್ವರೂಪ್. ಸಾಲಿಗ್ರಾಮ ಕಾರ್ಕಡ ಪುಟ್ಟು ಹೊಳ್ಳರ ಮನೆ ನಟರಾಜ್ ಹೊಳ್ಳರ ಕೋಣ ದ್ವಿತೀಯ, ಓಡಿಸಿದವರು ಪಣಪೀಲು ಪ್ರವೀಣ್ ಕೋಟ್ಯಾನ್. ಅಡ್ಡಹಲಗೆಯಲ್ಲಿ ಬೋಳಾರ ತ್ರಿಶಾಲ್ ಕೆ ಪೂಜಾರಿಯವರ ಕೋಣಗಳು ಪ್ರಥಮ, ಓಡಿಸಿದವರು ಸಾವ್ಯ ಗಂಗಯ್ಯ ಪೂಜಾರಿ. Mangalore ಕಂಬಳಾಭಿಮಾನಿ ವಕೀಲ ವೃಂದದ ಕೋಣಗಳು ದ್ವಿತೀಯ, ಓಡಿಸಿದವರು ಭಟ್ಕಳ ಹರೀಶ್. ನೇಗಿಲು ಹಿರಿಯದಲ್ಲಿ ಬೋಳದಗುತ್ತು ಸತೀಶ್ ಶೆಟ್ಟಿಯವರ ಕೋಣಗಳು ಪ್ರಥಮ, ಓಡಿಸಿದವರು ಬೈಂದೂರು ವಿಶ್ವನಾಥ ದೇವಾಡಿಗ. ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟಿಯವರ ಕೋಣಗಳು ದ್ವಿತೀಯ, ಓಡಿಸಿದವರು ಬೈಂದೂರು ಮಂಜುನಾಥ ಗೌಡ. ನೇಗಿಲು ಕಿರಿಯ ಕಟೀಲು ಕಿನ್ನಿಗೋಳಿ ಪ್ರಖ್ಯಾತ ಪ್ರಣೀತ್ ಶೆಟ್ಟಿ ಪ್ರಥಮ, ಓಡಿಸಿದವರು ಮಾಸ್ತಿಕಟ್ಟೆ ಸ್ವರೂಪ್. ಮೂಡುಬೆಳ್ಳೆ ಜವನರ್ ದ್ವಿತೀಯ, ಓಡಿಸಿದವರು ಹಿರೇಬೆಟ್ಟು ಮರಣೆ ಪ್ರದೀಪ್ ಪೂಜಾರಿ.